ಬಗ್ಗೆ ಯಾವುದು ನೋಡಿಲ್ಲ. ಟಿವಿನಲ್ಲಿ ಅಲ್ಲಿ ಇಲ್ಲಿ ಬರ್ತಾ ಇದೆ ಅಂತ ಈ ಮೊಬೈಲ್ ವಾಟ್ಸಾಪ್ಗಳಲ್ಲಿ ನಂಗ್ಲಿ ಹತ್ರ ಟೋಲ್ ಹತ್ರ ಹಿಡ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಯ್ತು ಅಷ್ಟೇ. ಹಿಡ್ಕೊಂಡು ಹೋಗಿರೋದು ನಿಜ, ಅದನ್ನು ಮಾತ್ರ ನೋಡಿದ್ವಿ. ಬೇರೆ ಅದ್ರ ಬಗ್ಗೆ ಏನು ಡೀಟೇಲ್ ಗೊತ್ತಿಲ್ಲ.
ಅಲ್ಲ ಸರ್, ಒಂದು
ಇಲ್ಲ, ಅದೆಲ್ಲ ಸುಳ್ಳು, ಯಾರು ಇಲ್ಲ, ಸುಳ್ಳು ಅದು.
ಯಾರ್ಯಾರ ಮೇಲೆ ಮಾಡಿದೆ ಹೇಳಿ.
ಮತ್ತೆ ಮತ್ತೆ ಕೇಸ್ ಎಲ್ಲ ರಿಓಪನ್ ಮಾಡಿದ್ರೆ ಸರ್?
ಯಾರ ಕೇಸ್? ಇಲ್ಲ, ನಮಗೆ ಗೊತ್ತಿಲ್ಲಪ್ಪ, ನಮಗೇನೋ ಮಾಹಿತಿ ಇಲ್ಲ. ನಿಮ್ಗೇನೋ ಗೊತ್ತಿರೋದ್ರ ಪ್ರಕಾರವಾಗಿ ಅದು ತಿಳ್ಕೊಂಡು ಹೇಳ್ತೀವಿ ನಾವು. ಸಮಾಜವನ್ನ ಯಾರಿಗೂ ನಿಂದನೆ ಮಾಡುವಂತ ಹಕ್ಕು ಯಾರಿಗೂ ಇಲ್ಲ. ಆ ರೀತಿಯಲ್ಲಿ ಏನಾದರೂ ಅವ್ರು ನಿಂದನೆ ಮಾಡಿದ್ರೆ ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತಾರೆ. ಕಾನೂನು ಏನಿದೆಯೋ ಅದು ಆಗುತ್ತೆ.
ಅಷ್ಟೇ ಅಷ್ಟೇ.
ಬಗ್ಗೆ ಯಾವುದು ನೋಡಿಲ್ಲ. ಟಿವಿನಲ್ಲಿ ಅಲ್ಲಿ ಇಲ್ಲಿ ಬರ್ತಾ ಇದೆ ಅಂತ ಈ ಮೊಬೈಲ್ ವಾಟ್ಸಾಪ್ಗಳಲ್ಲಿ ನಂಗ್ಲಿ ಹತ್ರ ಟೋಲ್ ಹತ್ರ ಹಿಡ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಯ್ತು ಅಷ್ಟೇ. ಹಿಡ್ಕೊಂಡು ಹೋಗಿರೋದು ನಿಜ, ಅದನ್ನು ಮಾತ್ರ ನೋಡಿದ್ವಿ. ಬೇರೆ ಅದ್ರ ಬಗ್ಗೆ ಏನು ಡೀಟೇಲ್ ಗೊತ್ತಿಲ್ಲ.
ಅಲ್ಲ ಸರ್, ಒಂದು
ಇಲ್ಲ, ಅದೆಲ್ಲ ಸುಳ್ಳು, ಯಾರು ಇಲ್ಲ, ಸುಳ್ಳು ಅದು.
ಯಾರ್ಯಾರ ಮೇಲೆ ಮಾಡಿದೆ ಹೇಳಿ.
ಮತ್ತೆ ಮತ್ತೆ ಕೇಸ್ ಎಲ್ಲ ರಿಓಪನ್ ಮಾಡಿದ್ರೆ ಸರ್?
ಯಾರ ಕೇಸ್? ಇಲ್ಲ, ನಮಗೆ ಗೊತ್ತಿಲ್ಲಪ್ಪ, ನಮಗೇನೋ ಮಾಹಿತಿ ಇಲ್ಲ. ನಿಮ್ಗೇನೋ ಗೊತ್ತಿರೋದ್ರ ಪ್ರಕಾರವಾಗಿ ಅದು ತಿಳ್ಕೊಂಡು ಹೇಳ್ತೀವಿ ನಾವು. ಸಮಾಜವನ್ನ ಯಾರಿಗೂ ನಿಂದನೆ ಮಾಡುವಂತ ಹಕ್ಕು ಯಾರಿಗೂ ಇಲ್ಲ. ಆ ರೀತಿಯಲ್ಲಿ ಏನಾದರೂ ಅವ್ರು ನಿಂದನೆ ಮಾಡಿದ್ರೆ ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತಾರೆ. ಕಾನೂನು ಏನಿದೆಯೋ ಅದು ಆಗುತ್ತೆ.
ಅಷ್ಟೇ ಅಷ್ಟೇ.
ಬಗ್ಗೆ ಯಾವುದು ನೋಡಿಲ್ಲ. ಟಿವಿನಲ್ಲಿ ಅಲ್ಲಿ ಇಲ್ಲಿ ಬರ್ತಾ ಇದೆ ಅಂತ ಈ ಮೊಬೈಲ್ ವಾಟ್ಸಾಪ್ಗಳಲ್ಲಿ ನಂಗ್ಲಿ ಹತ್ರ ಟೋಲ್ ಹತ್ರ ಹಿಡ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಯ್ತು ಅಷ್ಟೇ. ಹಿಡ್ಕೊಂಡು ಹೋಗಿರೋದು ನಿಜ, ಅದನ್ನು ಮಾತ್ರ ನೋಡಿದ್ವಿ. ಬೇರೆ ಅದ್ರ ಬಗ್ಗೆ ಏನು ಡೀಟೇಲ್ ಗೊತ್ತಿಲ್ಲ.
ಅಲ್ಲ ಸರ್, ಒಂದು
ಇಲ್ಲ, ಅದೆಲ್ಲ ಸುಳ್ಳು, ಯಾರು ಇಲ್ಲ, ಸುಳ್ಳು ಅದು.
ಯಾರ್ಯಾರ ಮೇಲೆ ಮಾಡಿದೆ ಹೇಳಿ.
ಮತ್ತೆ ಮತ್ತೆ ಕೇಸ್ ಎಲ್ಲ ರಿಓಪನ್ ಮಾಡಿದ್ರೆ ಸರ್?
ಯಾರ ಕೇಸ್? ಇಲ್ಲ, ನಮಗೆ ಗೊತ್ತಿಲ್ಲಪ್ಪ, ನಮಗೇನೋ ಮಾಹಿತಿ ಇಲ್ಲ. ನಿಮ್ಗೇನೋ ಗೊತ್ತಿರೋದ್ರ ಪ್ರಕಾರವಾಗಿ ಅದು ತಿಳ್ಕೊಂಡು ಹೇಳ್ತೀವಿ ನಾವು. ಸಮಾಜವನ್ನ ಯಾರಿಗೂ ನಿಂದನೆ ಮಾಡುವಂತ ಹಕ್ಕು ಯಾರಿಗೂ ಇಲ್ಲ. ಆ ರೀತಿಯಲ್ಲಿ ಏನಾದರೂ ಅವ್ರು ನಿಂದನೆ ಮಾಡಿದ್ರೆ ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತಾರೆ. ಕಾನೂನು ಏನಿದೆಯೋ ಅದು ಆಗುತ್ತೆ.
ಅಷ್ಟೇ ಅಷ್ಟೇ.
ಬಗ್ಗೆ ಯಾವುದು ನೋಡಿಲ್ಲ. ಟಿವಿನಲ್ಲಿ ಅಲ್ಲಿ ಇಲ್ಲಿ ಬರ್ತಾ ಇದೆ ಅಂತ ಈ ಮೊಬೈಲ್ ವಾಟ್ಸಾಪ್ಗಳಲ್ಲಿ ನಂಗ್ಲಿ ಹತ್ರ ಟೋಲ್ ಹತ್ರ ಹಿಡ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಯ್ತು ಅಷ್ಟೇ. ಹಿಡ್ಕೊಂಡು ಹೋಗಿರೋದು ನಿಜ, ಅದನ್ನು ಮಾತ್ರ ನೋಡಿದ್ವಿ. ಬೇರೆ ಅದ್ರ ಬಗ್ಗೆ ಏನು ಡೀಟೇಲ್ ಗೊತ್ತಿಲ್ಲ.
ಅಲ್ಲ ಸರ್, ಒಂದು
ಇಲ್ಲ, ಅದೆಲ್ಲ ಸುಳ್ಳು, ಯಾರು ಇಲ್ಲ, ಸುಳ್ಳು ಅದು.
ಯಾರ್ಯಾರ ಮೇಲೆ ಮಾಡಿದೆ ಹೇಳಿ.
ಮತ್ತೆ ಮತ್ತೆ ಕೇಸ್ ಎಲ್ಲ ರಿಓಪನ್ ಮಾಡಿದ್ರೆ ಸರ್?
ಯಾರ ಕೇಸ್? ಇಲ್ಲ, ನಮಗೆ ಗೊತ್ತಿಲ್ಲಪ್ಪ, ನಮಗೇನೋ ಮಾಹಿತಿ ಇಲ್ಲ. ನಿಮ್ಗೇನೋ ಗೊತ್ತಿರೋದ್ರ ಪ್ರಕಾರವಾಗಿ ಅದು ತಿಳ್ಕೊಂಡು ಹೇಳ್ತೀವಿ ನಾವು. ಸಮಾಜವನ್ನ ಯಾರಿಗೂ ನಿಂದನೆ ಮಾಡುವಂತ ಹಕ್ಕು ಯಾರಿಗೂ ಇಲ್ಲ. ಆ ರೀತಿಯಲ್ಲಿ ಏನಾದರೂ ಅವ್ರು ನಿಂದನೆ ಮಾಡಿದ್ರೆ ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತಾರೆ. ಕಾನೂನು ಏನಿದೆಯೋ ಅದು ಆಗುತ್ತೆ.
ಅಷ್ಟೇ ಅಷ್ಟೇ.